ನಮಸ್ಕಾರ, ಶುಭೋದಿನ ಎಲ್ಲರಿಗೂ. Ajay Manjula ಚಾನಲ್ಗೆ ಸ್ವಾಗತ. ಬೆಳಿಗ್ಗೆ 5:30 ಆಗಿದೆ. ನಾನು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ತಿರುಪತಿಗೆ ಹೋಗ್ತಾ ಇದ್ವಿ. ಹಂಗಾಗಿ ನಮ್ಮನ್ನು ಕರೆದುಕೊಂಡು ಹೋಗುವಂಥ ರಥ ಅಂದರೆ ಕಾರ್ ತೊಗೊಂಡು ಹೋಗ್ತಾ ಇದ್ವಿ. ಹಾಗಾಗಿ ಕಾರ್ಗೆ ಪೂಜೆ ಮಾಡಿಸ್ತಾ ಇದ್ದೀನಿ. ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ವಾಪಸ್ ಬರಲಿಕ್ಕೆ ಗಣಪತಿ ಆಶೀರ್ವಾದ ಬೇಕಲ್ವ, ಹಂಗಾಗಿ ನಾನಿಲ್ಲಿ ಗಣಪತಿಗೆ ಮತ್ತು ಕಾರಿಗೆ ಪೂಜೆ ಮಾಡ್ತಾಯಿದ್ದೀನಿ. ನಾವಿರೋ ಏರಿಯಾದಿಂದ ಬೆಂಗಳೂರು ದಾಟೋ ಹೊತ್ತಿಗೆ ಬೆಳಕಾಯಿತು. ಸೂರ್ಯ ಉದಯಿಸ್ತಾ ಇದ್ದ, ಹಾಗೆ ಚಳಿ ಕೂಡ ತುಂಬ ಇತ್ತು. ಇನ್ನು ಕೋಲಾರ ದಾಟಿದ ನಂತರ ತಿಂಡಿ ಟೈಮ್ ಆಗಿತ್ತು. ಹಾಗಾಗಿ ತಿಂಡಿ ತಿನ್ನೋಣ ಅಂದ್ಕೊಂಡ್ವಿ ಎಲ್ಲರೂ. ರೋಡ್ ಮಧ್ಯೆ ತುಂಬ ಹೋಟ್ಲುಗಳಿದ್ವು. ಹಂಗಾಗಿ ಯಾವ್ದು ಚೆನ್ನಾಗಿದೆ ಅಂತಂತೇಳಿ ನಮ್ಮ ಫ್ರೆಂಡ್ ಒಬ್ಬರು ಈ ಹೋಟೆಲ್ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಹಂಗಾಗಿ ಈ ಹೋಟ್ಲಿಗೆ ತಿಂಡಿ ತಿನ್ನೋಣ ಅಂತ ಕಾರನ್ನು ನಿಲ್ಲಿಸಿದ್ವಿ. ಹೋಟೆಲ್ ಆರತಿ ಅಂತೇಳಿ ತುಂಬ ಚೆನ್ನಾಗಿತ್ತು. ಬಟ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಅನ್ನಿಸ್ತು ರೇಟ್ನೆಲ್ಲ ನಮಗೆ. ಇಲ್ಲಿ ತುಂಬ ವೆರೈಟಿ ದೋಸೆನ ಡಿಸ್ಪ್ಲೇ ಮಾಡಿಟ್ಟಿದ್ರು. ನೀರು ದೋಸೆ, ರವೆ ದೋಸೆ, ಮತ್ತು ಇಟ್ಕಿದ ಅವರೆಕಾಳು ದೋಸೆ, ಮುಳುಬಾಗಿಲು ಪನ್ನೀರ್ ದೋಸೆ ಅಂತೇಳಿ ಎಲ್ಲ ಡಿಸ್ಪ್ಲೇ ಮಾಡಿಟ್ಟಿದ್ರು. ಯಾವ್ದು ಬೇಕಂತ ನೋಡಲಿ ಅಂತೇಳಿ. ನಾವಿಲ್ಲಿ ತಿಂಡಿಗೆ ಮುಳುಬಾಗಿಲು ದೋಸೆ ಅಂತೇಳಿ ತೊಗೊಂಡ್ವಿ. ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ. ತುಂಬ ಚಿಕ್ಕ ದೋಸೆ, ಆದರೆ ತುಂಬ ರುಚಿಯಾಗಿತ್ತು. ನಂತರ ತಿಂಡಿ ಎಲ್ಲ ತಿಂದಾದಮೇಲೆ ಕಾಫಿ ಕುಡ್ಕೊಂಡ್ವಿ. ಮತ್ತು ಕಾಫಿ ಕುಡ್ಕೊಂಡು ಅಲ್ಲಿಂದ ಹೊರಟು ದಾರಿ ಮಧ್ಯೆ ಇರುವಂಥ ಕಾಣಿಪಾಕಂ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ವಿ. ದರ್ಶನ ಎಲ್ಲ ಆಗಿದೆ. ಇವಾಗ ಇಲ್ಲಿ ಸ್ವಲ್ಪ ಆಚೆ ಬಂದುಬಿಟ್ಟು ಫೋಟೋಸು ಮತ್ತು ವಿಡಿಯೋಸ್ ತೊಗೊಳ್ತಾ ಇದ್ವಿ. ನಮ್ಮ ಫ್ರೆಂಡೇ ಕಾರ್ ನಡೆಸ್ತಾಯಿದ್ರು. ಹಂಗಾಗಿ ಸ್ವಲ್ಪ ಬ್ರೇಕ್ ಬೇಕಲ್ವ, ಇನ್ನೇನು ತಿರುಪತಿ ಒಂದು 20 ಕಿಲೋಮೀಟ್ರ್ ಇದೆ ಅಂದಾಗ ಕಾರ್ ನಿಲ್ಲಿಸ್ಬಿಟ್ಟು ಎಳ್ನೀರು ಕುಡಿಯೋಣ ಅಂತೇಳಿ ಹೋದ್ವಿ. ಎಲ್ಲರೂ ಎಳ್ನೀರು ಕುಡಿದ್ಬಿಟ್ಟು ಮತ್ತೆ ನಮ್ಮ ಪಯಣ ತಿರುಪತಿ ಕಡೆ ಶುರುವಾಯಿತು. ಡಿಸೆಂಬರ್ 23 ನಾವು ಹೋದ ದಿನ ನೋಡಿ ಮಳೆ ಮತ್ತು ಮೋಡ ಕವಿದ ವಾತಾವರಣವಿತ್ತು. ಬೆಟ್ಟಗಳ ಸಾಲಿನ ಮಧ್ಯದಲ್ಲಿ ಹಸಿರಿನ ವಾತಾವರಣದಲ್ಲಿ ನೋಡಲಿಕ್ಕೇ ರಸ್ತೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇವಾಗ ನೋಡಿ ನಾವು ಇದೇನು ತೋರಿಸ್ತಾ ಇದ್ದೀವಲ್ಲ, ಇದೇ ಹೋಮ್ ಸ್ಟೇಲಿ ಒಂದು ಮನೆಯನ್ನು ಬುಕ್ ಮಾಡಿದ್ವಿ. ಇಲ್ಲಿಗೆ ಬಂದಿದ್ದೀವಿ. ಇದು ಬಸ್ ಸ್ಟ್ಯಾಂಡು ಮತ್ತು ರೈಲ್ವೆ ಸ್ಟೇಷನ್ಗೆ ತುಂಬಾ ಹತ್ತಿರ ಇದೆ. ಟ್ರೂ ಲೈಫ್ ಅಂತ ಈ ಹೋಮ್ ಸ್ಟೇ ಹೆಸರು. ಬಸ್ ಸ್ಟ್ಯಾಂಡು ಮತ್ತು ರೈಲ್ವೆ ಸ್ಟೇಷನ್ ಗೋವಿಂದರಾಜಪಟ್ಟಣ ಟೆಂಪಲ್ಗೆ ವಾಕಬಲ್ ಡಿಸ್ಟೆನ್ಸಲ್ಲಿದೆ. ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ ಯಾವ್ದ್ಯಾವ್ದು ಎಷ್ಟೆಷ್ಟು ಹತ್ತಿರ ಇದೆ ಈ ಹೋಮ್ ಸ್ಟೇಗಂತ ಇಲ್ಲೆಲ್ಲ ಲಿಸ್ಟ್ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ ರೂಮ್ ಬಾಯ್ ಬಂದು ನಮಗೆ ಬಾಗಿಲೆಲ್ಲ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನಾವು ಬುಕ್ ಮಾಡಿರೋಂಥ ಮನೆ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈಗ ನೋಡಿ ಆಚೆಯಿಂದ ಎಲ್ಲ ಗ್ರಿಲ್ ಗೇಟ್ ಕೂಡ ಇದೆ, ತುಂಬ ಸೇಫ್ಟಿ ಇದೆ. ಯಾರೇ ಬಂದರೂ ಆರಾಮಾಗಿ ಸೇಫ್ ಆಗಿರ್ಬೋದು. ಇವಾಗ ನೋಡಿ ನಾನು ಎಂಟರ್ ಆಗ್ತಾ ಇದ್ದೀನಿ ಮೇನ್ ಡೋರಿಂದ ಒಳಗಡೆ.
ಇಲ್ಲಿ UPS ಕೊಟ್ಟಿದ್ದಾರೆ ಈ ಮನೆಗೆ. ಹಾಗೆ ದೊಡ್ಡದೊಂದು ಹಾಲ್ ಕೂಡ ಇದೆ. ಆರಾಮಾಗಿ ಒಂದು 10ರಿಂದ 15 ಜನ ನಾವು ಮಲಗ್ಬೋದು ಇಲ್ಲಿ. TV, wifi, fridge ಮತ್ತು ಡೈನಿಂಗ್ ಟೇಬಲ್. ಇಲ್ಲಿ ನೋಡಿ 4 ಚೇರ್ ಇರುವಂಥ ಒಂದು ಡೈನಿಂಗ್ ಟೇಬಲ್ ಕೂಡ ಇದೆ. ಮತ್ತು ಇದು ನೋಡಿ ಒಂದು ಬೆಡ್ರೂಮ್ ತೋರಿಸ್ತಾ ಇದ್ದೀನಿ. ನಾವು ಲಾಡ್ಜ್ ಮಾಡಿಬಿಟ್ಟು ಅಲ್ಲೊಬ್ರು ಇಲ್ಲೊಬ್ರು ಇರೋ ಬದಲು ಈ ಥರ ಮನೆ ತೊಗೊಂಡ್ರೆ ಒಂದೇ ರೂಮಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದಂತ ನಮ್ಮ ಫ್ರೆಂಡು ಅವರೇ ಈ ಮನೆನ ಬುಕ್ ಮಾಡಿರೋದು. ನೋಡಿ, ವಿತ್ AC ಇರೋವಂಥದ್ದು 2 ರೂಮ್ಗಳು ಕೂಡ ಇವೆ. ಇದು ನೋಡಿ ಅಡುಗೆ ಮನೆ. ಅಡುಗೆ ಮನೆಯಲ್ಲೂ ಕೂಡ ಎಲ್ಲನೂ ಒಂದಿಷ್ಟು ಪಾತ್ರೆಗಳು ಕೂಡ ಇದೆ. ನಾವು ಕಾಫಿ, ಟೀ ಮತ್ತು ಏನಾದರೂ ತಿಂಡಿ ಮಾಡ್ಕೊಳ್ಳಿಕ್ಕೆ, ತಿಂಡಿ ತಿನ್ನಲಿಕ್ಕೆ ಎಲ್ಲ ಪ್ಲೇಟು, ಲೋಟ, ನೀರು ಎಲ್ಲ ವ್ಯವಸ್ಥೆ ಮಾಡಿಟ್ಟಿದ್ದಾರೆ ಈ ಹೋಮ್ ಸ್ಟೇದವರು. ಆರಾಮಾಗಿ ನಾವು ಮನೆಯಲ್ಲಿ ಯಾವ ರೀತಿ ಇರ್ತೀವಿ ಅದೇ ರೀತಿಲಿ ಇರ್ಬೋದು. ಇವಾಗ ನೋಡಿ ಹಾಲ್ ಈ ರೀತಿ ಇದೆ. ಹಾಲಿಂದ ಬಂದರೆ ಈ ಕಡೆ ಇನ್ನೊಂದು ಬೆಡ್ರೂಮ್ ಇದೆ ನೋಡಿ. ಇಲ್ಲೂ ಕೂಡ AC ಇರುತ್ತೆ. ಈಗ ನಾವೆಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ತಿರುಪತಿ ಬೆಟ್ಟ ಕಡೆ ಹೊರಟಿದ್ದೀವಿ. ಹಶುವಾಗಿತ್ತು, ಮಧ್ಯಾಹ್ನ 2 ಗಂಟೆ ಆಗಿತ್ತು. ಊಟ ಮಾಡ್ಕೊಂಡೆ ಮೇಲ್ಗಡೆ ಹೋಗ್ಬಿಡೋಣ ಅಂಥೇಳಿ ಹೋಟೆಲನ್ನು ಹುಡುಕ್ತಾ ಇದ್ವಿ. ಇಲ್ಲಿ ನಂದಿ ಸರ್ಕಲಲ್ಲಿ A to B hotel ಇತ್ತು. ಅಲ್ಲಿಗೆ ಹೋಗ್ಬಿಟ್ಟು ಎಲ್ಲರೂ ಸೇರಿ ಊಟ ಮಾಡಿ ನಂತರ ಬೆಟ್ಟಕ್ಕೆ ಹೋಗೋಣ ಅಂದ್ಕೊಂಡು ಊಟ ಮಾಡಿದ್ವಿ ಈ ಹೋಟ್ಲಲ್ಲಿ. ಬೆಟ್ಟ ಹತ್ತೋದಕ್ಕಿಂತ ಮುಂಚೆ ಚೆಕಿಂಗ್ ಪಾಯಿಂಟಲ್ಲಿ ನಾವೆಲ್ಲ ಚೆಕ್ಕಿಂಗ್ನಾಗಿ ನಿಂತಿದ್ದೀವಿ. ಇಲ್ಲಿ ನಮ್ಮ ಫ್ರೆಂಡ್ ಅವ್ರ ಕಾರನ್ನು ಚೆಕ್ ಮಾಡ್ಕೊಂಡು ಬರಬೇಕು, ಹಂಗಾಗಿ ಅಲ್ಲಿವರೆಗೂ ವೇಟ್ ಮಾಡ್ತಾಯಿದ್ವಿ. ತುಂಬಾ ಕ್ರೌಡ್ ಇತ್ತು ನಾವು ಹೋದಾಗ. ಕ್ರಿಸ್ಮಸ್ ಹಾಲಿಡೇಸ್ ಇತ್ತಲ್ವ, ಹಂಗಾಗಿ ತುಂಬಾ ಜನ ಸೇರಿದರು. ನಾವೇನು ಕೆಳಗಡೆ ಇಳಿದ್ಬಿಟ್ಟು ಚೆಕ್ಕಿಂಗ್ ಆದ್ವಿ. ಆದರೆ ನಮ್ಮ ಫ್ರೆಂಡ್ ಕಾರಲ್ಲಿರೋದ್ರಿಂದ ಸ್ವಲ್ಪ ಲೇಟ್ ಆಯಿತು ತಮ್ಮ ಕಾರ್ ತೊಗೊಂಡು ಬರಲಿಕ್ಕೆ. ಹಂಗಾಗಿ ಅಲ್ಲಿವರೆಗೂ ನಾನು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಇಲ್ಲಿಂದ ತಿರುಪತಿಯಿಂದ ತಿರುಮಲ ಬೆಟ್ಟಕ್ಕೆ ನಮ್ಮ ಪಯಣ ಶುರು ಮಾಡಿದ್ವಿ. ನಾನು ಹೇಳಿದ್ನಲ್ಲ ಮುಂಚೆನೇ, ನಾವು ಹೋದ ದಿನ ಸ್ವಲ್ಪ ಮಳೆ ಇತ್ತಂತ. ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ ಅನ್ನೋ ಥರ ತಿರುಪತಿ ಬೆಟ್ಟಗಳಲ್ಲಿ ಮೋಡಗಳು ನೋಡಲಿಕ್ಕೇ ಅಷ್ಟು ಚೆನ್ನಾಗಿತ್ತು. ಇದೇನು ತೋರಿಸ್ತಾ ಇದ್ದೀನಿ ನೋಡಿ, ಮೋಡಗಳೇ ನೆಲಕ್ಕೆ ಇಳಿದು ಬಂದಿದ್ದಾವೆ ಅನ್ನೋ ಥರ ನಮಗೆ ಭಾಸವಾಯಿತು. ಇವಾಗ ಬೆಟ್ಟ ಹತ್ತಿಬಿಟ್ಟು ಮೇಲೆ ಬಂದ್ವಿ.
ತಿರುಪತಿ ಬೆಟ್ಟದಲ್ಲಿ ಗಾಡಿಗಳಿಗೆ ಪಾರ್ಕಿಂಗ್ ಮಾಡೋಕ್ಕೆ ಒಂದೊಂದು ಸಾರಿ ತುಂಬ ಕಷ್ಟ ಆಗುತ್ತೆ. ಆದರೆ ನಮ್ಮ ಫ್ರೆಂಡ್ಗೆ ಒಂದು ಜಾಗ ತುಂಬ ಚೆನ್ನಾಗಿ ಗೊತ್ತಿತ್ತು, ಅವರು ಅಲ್ಲೇ ಕರ್ಕೊಂಡೋದ್ರು. ನಾವು ದರ್ಶನಕ್ಕೆ ಎಂಟ್ರಿ ಆಗೋ ಗೇಟ್ ಹತ್ರಕ್ಕೇ ನಮಗೆ ಪಾರ್ಕಿಂಗ್ ಸಿಕ್ತು. ಅಲ್ಲಿ ಪಾರ್ಕಿಂಗ್ ಮಾಡಿಬಿಟ್ಟು ಸುಮಾರು ಸಂಜೆ 6 ಗಂಟೆಗೆ ನಾವು ದರ್ಶನಕ್ಕೆ ಕ್ಯೂ ಅಲ್ಲಿ ಹೊರಟಿದ್ದೀವಿ. ತುಂಬ ಕ್ರೌಡ್ ಇರೋದ್ರಿಂದ ಸಂಜೆ 6 ಗಂಟೆಗೆ ನಿಂತರು ನಾವು ರಾತ್ರಿ 10:30ಗೆ ನಮಗೆ ದರ್ಶನ ಆಯಿತು. ಮತ್ತು ಆಚೆ ಲಡ್ಡು ಪ್ರಸಾದ ಎಲ್ಲ ತೊಗೊಂಡು ಆಚೆ ಬರೋತ್ತಿಗೆ ರಾತ್ರಿ 11:15 ಆಯಿತು. ನಾವು ತಿರುಪತಿ ಬೆಟ್ಟದ ಕೆಳಗಡೆ ರೂಮ್ ತೊಗೊಂಡಿದ್ರಿಂದ ನಾವು ಅಲ್ಲೇ ಬರಬೇಕಿತ್ತು. ಆದರೆ ತಿರುಪತಿ ಬೆಟ್ಟದಿಂದ ಕೆಳಗಡೆ ಬರಲಿಕ್ಕೆ ರಾತ್ರಿ 12 ಗಂಟೆ ಮೇಲೆ ವಾಹನಗಳನ್ನ ಬಿಡೋದಿಲ್ಲ. ಹಂಗಾಗಿ 12 ಗಂಟೆ ಒಳಗಡೆನೆ ನಾವು ಹೋಗಬೇಕಿತ್ತು. ಹಂಗಾಗಿ ಕಾರ್ ಪಾರ್ಕಿಂಗ್ ಹುಡ್ಕೊಂಡು ಹೋಗಿ ಅಲ್ಲಿಂದ ಕಾರ್ ತೊಗೊಂಡು ಬೆಟ್ಟದ ಕೆಳಗಡೆ ಬರೋ ಹೊತ್ತಿಗೆ 12:30 ಆಯಿತು. ಎಲ್ಲ ಹೋಟ್ಲುಗಳು ಮುಚ್ಚಿಬಿಟ್ಟಿದ್ದು. ತುಂಬಾ ಹಸಿವಾಗ್ತಾಯಿತ್ತು. ಮಧ್ಯರಾತ್ರಿ ನೋಡಿ 12:45 ಆಗಿದೆ ಸಮಯ. ಎಲ್ಲೋ ಒಂದು ಹೋಟ್ಲು ತೆಗೆದಿತ್ತು. ಅಲ್ಲೇ ಸ್ವಲ್ಪ ದೋಸೆ ಎಲ್ಲ ತಿನ್ಕೊಂಡು ರೂಮ್ಗೆ ಹೋಗಿ ಮಲ್ಕೊಂಡ್ವಿ. ಬೆಳಿಗ್ಗೆ 7 ಗಂಟೆಗೆ ಬೆಲ್ ಮಾಡಿಬಿಟ್ಟು ಹೋಮ್ ಸ್ಟೇದವರೇ ಅರ್ಧ ಲೀಟ್ರ್ ಹಾಲನ್ನು ತಂದು ಕೊಟ್ಟರು ನಮಗೆ ಕಾಫಿ ಮಾಡ್ಕೊಳ್ಳಿಕ್ಕೆ. ನಾವೇನು ಪೇ ಮಾಡಿರ್ತೀವಲ್ಲ ಅದರಲ್ಲೇ ಇನ್ಕ್ಲೂಡ್ ಆಗಿರುತ್ತೆ ಅನಿಸುತ್ತೆ, ನಮ್ಗೆ ಗೊತ್ತೇ ಇರಲಿಲ್ಲ. ಅವ್ರು ಬೆಲ್ ಮಾಡಿದಾಗಲೇ ನಮ್ಗೆ ಗೊತ್ತಾಗಿತ್ತು. ಇಲ್ಲಿ ನೋಡಿ, ಮುಂಚೆನೇ ಕಾಫಿ ಮತ್ತು ಟೀ ಪೌಡ್ರನ್ನ ಇಟ್ಟಿದ್ದಾರೆ. ಹಂಗೆ ಇದ್ರ ಜೊತೆ ಶುಗರ್ ಕೂಡ ಇಟ್ಟಿದ್ದಾರೆ. ಇಲ್ಲಿ ಕುಡಲಿಕ್ಕೆ ಬಿಸಿನೀರನ್ನು ಕಾಯಿಸ್ಕೊಂಡು ನಮ್ಮ ಫ್ರೆಂಡ್ ಏನಿದ್ದಾರೆ ಕಾಫಿ ಮಾಡಿದರು.
ಹಾಲು ಕುಡಿತಾರ ನೀವು?
ಯಾರು ಸುಮ್ಮನೆ ಹಾಲು ಅದರಲ್ಲೂ ಟೀಗೆ ಇಕ್ಕಿದ್ದೀನಿ ಸ್ವಲ್ಪ ಕುಡಿಯೋಕೆ ಅಂತ.
ಆಮೇಲೆ ತಿಂಡಿ ಆದಮೇಲೆ ಏನು ಕಾರು ಖಾಲಿ ಮಾಡುವಾಗ ಕಾಫಿ ಪೌಡರ್ ಬೇಕಿತ್ತಲ್ಲ.
ಏಯ್ ಬೇಜಾರಾಯ್ತಿದೆ.
ಎಷ್ಟು 2 ಪ್ಯಾಕೆಟ್ ಅಷ್ಟೇ ಇರೋದಲ್ಲ?
ಸಾಕು ಸಾಕು ಮಂಜು, ಇದು ಸ್ಟ್ರಾಂಗ್, ಹೆವಿ ಸ್ಟ್ರಾಂಗ್.
ಮಿಕ್ಸ್ ಮಾಡಮ್ಮ.
ಮತ್ತು ಎಲ್ಲರೂ ರೆಡಿಯಾಗಿಬಿಟ್ಟು ನಾವೇನು ಬುಕ್ ಮಾಡಿದ್ವಲ್ಲ ಆ ರೂಮಿಂದ 600 ಮೀಟರಷ್ಟು ದೂರ ಇತ್ತು ಗೋವಿಂದರಾಜ ಸ್ವಾಮಿ temple. ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಗೋವಿಂದರಾಜ ಸ್ವಾಮಿ ದೇವಸ್ಥಾನದಲ್ಲಿ ಜಾಸ್ತಿ ರಶ್ ಇರಲಿಲ್ಲ. ನಮಗೊಂದು 20 ನಿಮಿಷದ ಒಳಗಡೆನೆ ದರ್ಶನ ಆಯಿತು. ಅಲ್ಲಿಂದ ಪದ್ಮಾವತಿ ದೇವಸ್ಥಾನಕ್ಕೆ ಹೋದರೆ ತುಂಬಾ ಕ್ರೌಡ್ ಇತ್ತು. ನಾವೇನಾದರೂ ಅಲ್ಲಿ ದರ್ಶನಕ್ಕೆ ಕ್ಯೂ ನಿಂತರೆ ಸುಮಾರು ಒಂದು 2-3 ಗಂಟೆ ಆಗುತ್ತೆ ಅಂತೇಳಿ ಹೊರಗಡೆಯಿಂದನೇ ನಮಸ್ಕಾರ ಮಾಡಿ ಅಲ್ಲಿಂದ ಹೊರಟ್ವಿ. ದಾರಿ ಮಧ್ಯೆ ಸ್ವಲ್ಪ ಬ್ರೇಕ್ ತೊಗೊಂಡ್ವಿ. ನಮ್ಮ ಫ್ರೆಂಡು ಒಬ್ಬರೇ ಕಾರ್ ನಡೆಸ್ತಾ ಇದ್ರಲ್ವ, ಅವರಿಗೆ ಸುಸ್ತಾಗುತ್ತೆ ಅಂತೇಳಿ ಆವಾಗವಾಗ ಬ್ರೇಕ್ ತೊಗೊಳ್ತಾನೆ ಇದ್ವಿ.
ಮಧ್ಯಾಹ್ನ 3 ಗಂಟೆ ಆಗಿತ್ತು. ಮತ್ತೆ ಊಟ ಮಾಡೋಣ ಅಂಥೇಳಿ ದಾರಿ ಮಧ್ಯೆ ಒಂದು ಹೋಟ್ಲಿಗೆ ಹೋಗಿ ಅಲ್ಲಿ ಎಲ್ಲರೂ ಸೇರಿ ಊಟ ಮಾಡಿದ್ವಿ. ಊಟ ಆದ ನಂತರ ಮತ್ತೆ ಸ್ವಲ್ಪ ಹಂಗೆ ನಮ್ಮದು ಪಯಣ ಸಾಗಿತ್ತು. ಅಲ್ಲಲ್ಲಿ ಬ್ರೇಕ್ ತೊಗೊಳ್ತಾ ಬೆಂಗಳೂರು ತಲುಪೋ ಹೊತ್ತಿಗೆ ರಾತ್ರಿ 7:30 ಆಗಿತ್ತು. ಇದಾಗಿತ್ತು ನಮ್ಮ ತಿರುಪತಿ ಪ್ರವಾಸದ ದಿನಚರಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.